ಏನ್ಲೇ ಏನು ಯಾವಾಗಲೂ ಮಕ ಗಂಟೆ ಕಣಂಗೆ ಇರ್ತೀಯಲ್ಲ, ಹುಸಿ ಮಾತಾಡ್ಸದ ಬುಡದನಕ್ಕಿವಲ್ಲ ವೆಣ್ಣ ಪಾಪ ಪಾಪ ಕೂತ್ಕತ್ತದೆ.
ಕುತ್ಕೊಂಡ್ರು ಕೂತ್ಕೊತಾಳಾಕು. ಅವಳು ಕುಟ ಏನು ಮಾತು? ನನ್ನ ಮಗನಿಗೆ ಬೇಡವಾಗಿದ್ದು ನನಗೆ. ನನ್ನ ಮಗನೇ ಯಾಕಾರ ಅವಳು ಮನೇಲಿ ಸೇರ್ಸ್ಕೊಂಡಿದ್ದೀರಿ ಅಂದ್ಬಿಟ್ಟು ಮಾನವ್ ಬರ್ದಂಗೆ ಆಗವನೇ. ನನ್ನ ಮಗನೇ ಇಲ್ದೋದ್ಮೇಲೆ ಅವಳೇ ಕಟ್ಕೊಂಡು ನಮಗೆ ಮರೆಯೇ ನಿನ್ಗಾರೇ ನಿನ್ನ ತಂಗಿ ಮಗಳು ಅನ್ನೋದು ಕುಂತು ಬಿಡ್ತದೆ ಮನ್ಸಲ್ಲಿ. ಏನು ಮಾಡ್ರು ಹೋಯ್ತಾ ಇಲ್ಲ. ನನ್ನ ಮಗನ ಜೀವನ ಹೆಂಗಾರ ಯಾಕೊಟ್ಟೋರಿ, ನನ್ನ ತಂಗಿ ಮಗಳು ಚೆನ್ನಾಗಿರ್ಲಿ ಅನ್ನೋದು ನಿನ್ನ ಉದ್ದೇಶ. ಅದಕ್ಕೆ ತೊಡಗಲಿ ಇತ್ಕ ತಗೊಬಂದು ಮನೆಯೊಳಗೆ ಸೇರ್ಸ್ಕೊಂಡಿದ್ದಿ. ನನ್ನ ಮಗ ನನ್ನ ಮಗ ಮಾನಿಷ್ಟ ಗೊತ್ತಾ?
ಅಲ್ಲ ಕಲೆ, ಸುಮ್ಮನಿರು, ನಿನ್ಗೆ ಏನು ಗೊತ್ತಾದದು? ನಾನು ಯಾಕೆ ಜಗಳಕ್ಕೆ ಹೋಗಿದಂತಲ್ಲ, ಬುಂಡಿ ಕುಟೆ ಹೊಡ್ಸ್ಕೊಬಂದಂತಲ್ಲ, ದೊಡ್ಡ ಬುಂಡಿ ಕುಟೆ, ಸುಮ್ಮನಿರಕ್ಕಾಕಿಲ್ವಾ? ಆ ಬಡ್ಡಿರು ಎಚ್ಕೊಂಡು ಕುಣಿತಾವ್ರೆ, ಅವ್ರನ್ನ ಸರಿಯಾದ ಸಮಯ ನೋಡ್ಕೊಂಡು ಅವ್ರಿಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು ಹಂಗೆ ಕಲಿಸ್ಬೇಕು. ಸುಮ್ಮನಿರೋದ್ರೆ ಹೇಳಿದ ಮಾತನ್ನ ಕೇಳೋಲ್ಲ ನೀನು.
ಸುಮ್ಮನಿರೋದಲ್ಲ, ಗುರ್ಸಟ್ಟಿರ್ಗೆ ಸರಿಯಾದ ಕೆಲಸ ಮಾಡ್ತೀನಿ. ಯಾವ್ದಾರು ಸಮಯ ಸಂದರ್ಭ ಸಿಕ್ಲಿ ಅವಳ ಸೊಸೆ ಯಾರ ಕಡೆ ಸಿಕ್ಕಕೊಳ್ಳಿ, ಆಮೇಲೆ ನಾನು ತೋರಿಸ್ತೀನಿ ಅವಳು ಏನು ನಾನು ಏನು ಅಂತ.
ಅದುವೇ ಅವ್ರ ಮನಸ್ಸಲ್ಲಿರೋ ಬಡ್ಡಿದು ಹಂಗೆ ಅದೇ ಕಣೆ ಹೇಳು. ಏನು ಒಬ್ರು ಕೊಟ್ಟು ಮಾತಾಡೋಕ್ಕಿಲ್ಲ, ಒಬ್ರು ಕೊಟ್ಟು ಮಟ್ಟಕ್ಕಿಲ್ಲ, ಏನಾರು ತಪ್ಪು ಸಿಕ್ಸದ ಅಂತ ನೋಡ್ತೇವೆ. ನಾನುವೇ ಯಾವಕ್ಕೂ ಸಿಕ್ಕಾಕಳಕ್ಕಿಲ್ಲ. ನಾನು ಹಂಗೂ ಆ ಹೆಣ್ಣಿನ ಬಗ್ಗೆ ಏನೇನು ಹೇಳಕ್ಕೋರೆ ಜನಗಳು ನನಗೆ ಉಗಿತಾ ಕುಂತವ್ರೆ. ಅಂಥ ಹುಡುಗಿಗೆ ಒಂದೇ ಬಗ್ಗೆ ಹೆಣ್ಣಿನ ಕೊಟ್ಟು ಹೆಣ್ಣಿನ ಬಗ್ಗೆ ಮಾತಾಡ್ತೀಯಲ್ಲ ಮರೆ ನೀನು, ಏನೋ ಮರ ಹಿಂಗೆ ಮಾತಾಡ್ತೀಯಲ್ಲ ಅಂತ ನನಗೆ ಬೈತಾರೆ ಕಣಮಿ.
ನೋಡಪ್ಪ ನೋಡು, ನಮ್ಮ ಮನೆ ಬರ ನೋಡು, ಆ ಗುರ್ಸಟ್ಟಿ ಹಣೆ ಬರ ನೋಡು, ಎಂತ ಸೊಸೆ ತಂದಿದ್ದಾಳು. ನಾನು ತಂದೀನಿ ಮಿಟ್ಕುರಿ ಸೊಸೆಯ.
ಸುಮ್ಮನೆ ನಿರಮಿ, ಈಗ ಅವಳು ಚೆನ್ನಾಗಿಲ್ವಣೆ, ಈಗ ಕೆರೆಗೆ ಬಟ್ಟೆ ಗಿಟ್ಟೆ ಹೋಗಕ್ಕೆ ಹೋಯ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಇನ್ನೇನಂದಳು ಈಗ? ಎಲ್ಲ ಮಾನ ಮರೋದೇನ ಕಳ್ದಿ ಮುಗಿದ್ಮೇಲೆ ಇನ್ನೇನಂದಳು ಹೇಳು? ಎಲ್ಲ ಮಾನ ಮರೋದೇನ ಬಿದಿರಿಂದ ಕಾರಾಜ್ ಹಾಕ್ಬಿಟ್ಟು ಈಗ ಒಂದ್ರ ತಾನೇ ಏನು ಪ್ರಯೋಜನ? ಸರಿ ಸರಿ ಬಾ, ಹೊಲ್ತಕರೆ ಹೋಗದ. ಏನು ತಗಿ ಇಲ್ಲೇನು ಕುತ್ಕೊಂಡು ಏನು ಕೆಲಸ? ಏನು ಕಳೆ ಪಳೆನಾರು ಕೇಳದ?
ಬುಡ್ಡಿ ಕೈಲಿ ಹೊಡ್ಸ್ಕೊಂಬಂದಿದ್ಯಲ್ಲ, ಬರೀ ಮಾತು ನೋಡ್ಕೊಂಡು ಹಾಕು ಬಿಡ್ಬೇಕಾಗಿತ್ತು ಕೆಡಿಕೊಂಡು. ಅವಳಿಗಿಂತ ವಯಸ್ಸಾಗಿದ್ದು ನಿನಗೆ, ನಿನ್ ಗೊಡೆಕಾಯ್ತಿತ್ತಿಲ್ವಾ?
ಬಾಯಿ ಮುಣಕ ಏನು ತಿಂದಳು ಮರಿ, ಏನು ಹಂಗ ಅವಳಲ್ಲ ಅಷ್ಟು ಕೊಟ್ಟಿಗೆ ಕೆಡಿಕಂಡೆ ಬಿಟ್ಲು. ಹೆಂಗಾರು ಮಾಡಿ ಬುಡ್ದಾಕ್ಬಿಡದಂತ ನಾನುವೇ ಒಳ್ಳೆ ಪಿಳ್ಳನ್ ಮಾಡ್ಕೊಂಡಿದ್ದೆ, ಆಗ್ನೇ ಇಲ್ಲ, ಕೆಡಿಕಂಡೆ ಬಿಟ್ಲು ತಗೆ ಗುರ್ಸಟ್ಟಿ. ಮೆಟ್ರೆ ಮುತ್ತ ಕುಂತಾಳೆ, ಅಷ್ಟೊತ್ತು ಕತ್ಕೆ ಬರ್ಲಿಲ್ಲ ಅಂದ್ರೆ ನನ್ನ ಕತೆ ಏನೋ.
ಓ ತಂಗೆ ಬಂದಿದ್ಲಾ?
ಹ್ಞೂ, ಅವಳು ಬಂದಿದ್ಕೆ ಬಿಟ್ಟಿದ್ದು, ಏನು ಬಿಡ್ತಿದ್ರ ಗುರ್ಸಟ್ಟಿರು?
ಇರಲಿ ಇರಲಿ ಸುಮ್ಕಿರಿ, ಎಷ್ಟು ದಿಸ್ಕಂಟಾಡರು ಒಂದೇ ಒಂದ್ಸತಿ ಸಿಕ್ಕಾಕೊಳ್ಳಿ ಸುಮ್ಕಿರ್ಲಿ ನನ್ನ ಕೈಗೆ. ಈ ಮರಿಗೋಡ ಎಂಥವನು ಅಂತ ತೋರಿಸ್ತಾನೆ. ನೀನು ಸುಮ್ಮನಿರು, ತಲೆ ಯಾಕೆ ಕೆಡ್ಸ್ಕೊಂಡು ನೀನು? ನೋಡು, ಯಾವ್ದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಸರಿಯಾ? ಸುಮ್ಮನಿರೋದು ಕಲಿ ನೀನು.
ನಾನು ಕಾಯ್ತಾನೆ ಸಮಯ ಸಂದರ್ಭಕ್ಕೆ ಸಿಕ್ಕಾಕಳ್ಳಿ ಅಂತಾನೆಯ. ಅಲಕನ್ ಮರೆಯ ಪ್ಯಾತ್ಗುಂಡಷ್ಟು ಬುದ್ಧಿ ಬೇಡವಾ? ಹಾ, ಪ್ಯಾತ್ಗುಂಡ ಎರ್ತಿ ಕರ್ಕೊಂಡೆಲ್ಲ ಒಯ್ದಕನ್ ಮರೆಯ. ನಮ್ಮ ಮನೆ ಬರ ನೋಡು, ಕಣ್ಣಲ್ಲಿ ಏನೇನು ನೋಡ್ಬೇಕು ಅವೆಲ್ಲ ನೋಡಿದ್ರೆ ಹೊಟ್ಟೆಗೆ ಬೆಂಕಿ ಹಸ್ಕೊಂಡಂಗೆ ಆಯ್ತದೆ. ಅವ್ರಿಬ್ರು ಚೆನ್ನಾಗಿರೋದು ನೋಡಿದ್ರೆ ಗೊತ್ತಾ?
ಬಡ್ಡತ್ತದಕ್ಕೆ ನಾನು ಏನೇನು ಹೇಳ್ಬಾರ್ದು ಮಾತೆಲ್ಲ ಹೇಳ್ಕೊಟ್ಟೆ ಕಣಮಿ, ಆದರೂ ನನ್ನ ಮಾತನ್ನೇ ಕೇಳಕ್ಕಿಲ್ಲ.
ಹಂಗಾರು ಮಾಡಿ ಅವ್ರ ಮನೆ ಹಾಳು ಮಾಡ್ಬೇಕನ್ ಮರೆಯ. ಅವ್ರ ಮನೆ ಮುಳುಗಿಸ್ದಾಗಲೇ ನಮ್ಗೆ ಸಮಾಧಾನ ಆಗೋದು.
ಇರಮಿ, ನಾನುವೇ ಸಮಯಕ್ಕೋಸ್ಕರ ಕಾಯ್ತೇವನಿ ಕತೆ, ನಾನೇನು ದೊಡ್ಡ ಬಡ್ಡೆ ಇದಲ್ಲ, ನನಗೂ ಗೊತ್ತು ಕಣ ಹೆಂಗೆ ಮಾಡಬೇಕು ಅಂತ.
ಮಾಡ್ತೀಯ ಮಾಡ್ತೀಯ ಮಾಡಿದ್ರೆ ಆಗಿ ಯಾಕಂದ್ ಮಾಡು ಬಂಗ್ವಾ. ನೀನು ಹಂಗನ್ನೋದೇ ಆಯ್ತು, ಏನು ಮಾಡನೇ ಇಲ್ಲ ಕಣ.
ನೋಡಮ್ಮಿ, ತಲೆ ಯಾಕೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸುಮ್ಮನಿರು, ಅದ್ರೊಟ್ಟಿಗೆ ಎಲ್ಲ ಆಯ್ತದೆ. ಸಿತ್ತಾಳ್ಮೆ ತಗೊಳ್ಳೋದು ಒಂದು ಕಲಿಗ ನೀನು.
ನೋಡಕ್ಕಾಯ್ತದ ಬಾ, ಹತ್ಕೊಂಡ್ ಕಾಲ ಇದ್ರೆ ಸೊಸ್ಕೊಂಡ್ ಕಾಲ ಇದ್ದೇ ಇರ್ತದೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ ಬಾ ಮರೆಯ. ಬಾ ಹೋಗೋದ ಹೊಲ್ತಕ್ಕೆ. ಅವ್ರು ಬೆಳೆದು ಬಿತ್ತದು ನೋಡಿದ್ರೆ ಹೊಟ್ಟೆ ಉರ್ದಿ ಬೆಂಕಿ ಎತ್ಕತ್ತದ ನನಗೆ. ಈ ಮುಂಡೆ ಮಗ ಹೊಲ್ತಕ್ಕೆ ಹೋಗಿ ಸೇರ್ಕೊಂಡ ಹೆಂಗೋ ಈ ಪ ಈ ಬಾರಿನಾರೆ ಇನ್ಮೇಲೆ ಆರಾಮಾಗಿರಮ್ಮ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಬೆಳಿತಾನೆ ಅಂತ ಅನ್ಕೊಂಡ್ರೆ ಇಲ್ಲಿಂದ ಇಟ್ಟು ಮಾಡ್ಕೊಂಡು ಮಾಡ್ಕೊಂಡು ಬರ್ಬೇಕಾಗದೆ ಅವ್ನು ಉಣ್ಕೊ ಉಣ್ಕೊ ಮನೆ ಕತ್ತವನಿ. ಅವ್ನಿಗೆ ಇರ್ತೀವಿ ಬೇಡ ಅಷ್ಟೇ, ಆಟ ಚಲವಾಗಿ ಹೆಂಗೆ ಹೊಲ್ತವಿ ಅದು ಇದು ಅಂತ ನೋಡೋದ ಮಾಡೋದಂದನ. ಹೊಲದಲ್ಲಿ ಏನು ಬೆಳೆದು ನಿಂತದೆ, ಕಳೆ ಕ ಹೊಸಿ ಕಳೆ ಬಿದ್ದದೆ, ಎಲ್ಲ ಕುಯ್ ಕೀಳದ ಕುತ್ಕೊಂಡು ಮಾಡದ ಮುಟ್ಟದ ಏನು ಜವಾಬ್ದಾರಿ ಇಲ್ಲ ಮುಂಡೆ ಮಗನಿಗೆ. ಏನ ಮೊಟ್ಟೆಲಿ ಏನಂತ ಹುಟ್ಟುಬಿಟ್ಟಿದವೋ ಏನೋ ಹೋಗತ್ತಕ್ಕೆ.
ಸರಿ ನಡಿ, ಹೋಗೋದವ ಅಲ್ತಕ್ಕೆ.
ಅಕ್ಕೌ ಅಕ್ಕೌ ಸುಶೀಲಕ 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 ಸುಶೀಲಕ.
ಏನ್ ಸಿದ್ದ ಏನು?
ಅಕ್ಕೌ ಜಾವ್ರ ಕೆರೆತವನೇ ಬಟ್ಟೆ ಒಕ್ಕಕ್ಕೆ ಬರ್ಬೇಕಂತೆ.
ಯಾಕಡೆ ಯಾಕಡೆ ಕಿತ್ತೋಯ್ತವೆ ನನ್ನ ಮಗನ್ಗೆ. ನಾನು ಸುದ್ಗಿದ್ದಿಗೆ ಬಂದ್ರೆ ನನ್ನ ಪಾಡಕ್ ನಾನು ನೀರಾಗ ಬಿಟ್ಬಿಟ್ರೆ ಸರಿ ಅವನು ಲೋಪ ನನ್ನ ಮಗ.
ಅಲ್ಲ ಕನಕ, ಇದೇನಕ ಹಿಂಗಂತಿದ್ದಿ? ಜಾವ್ರನ್ ಮದುವೆ ಅದಲ್ಲಕ ನಾನು ಮುಂದ್ಗಡ್ಲೆ ನೀನು ಬರೋದಿದ್ರೆ ಅವ್ರ ಮನೆಗೆ ಬರ್ಬೇಕು ತಾನೆ. ಜಾವ್ರ ಅಲ್ಲಿ ಹೋಗಿದ್ದಂತೆ, ನೀವು ಬಾಡಿಗೆ ಮನೆ ಮಾಡ್ಕೊಂಡಿದ್ರಲ್ಲ ಅಲ್ಲಿಗೆ, ಅವ ಅಮ್ಮ ಹೇಳ್ತಂತೆ ಹೋಯ್ದ್ಲು ಅಂತ. ಅದಕ್ಕೆ ಅವನು ಕೆರೆತವ ಅವನೇ ಈಗ ಬರೋಕೆ ಹೇಳ್ದ ಹೊಸಿ ಮಾತಾಡ್ಬೇಕಂತ ನಿನ್ಕುಟೆ, ನೀನು ಕೆರೆತಾಗ ಬರ್ಬೇಕಂತೆ.
ನೋಡ್ಸಿದ, ನಾನು ಒಳ್ಳೆ ಮಾತಲ್ಲಿ ಹೇಳ್ತೇನೆ ಅವನಿಗೆ. ಏನಾರೇ ಅವನೇನ ನಾ ಸುದ್ದಿ ಬಂದ್ಬಿಟ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಓ ಎಲ್ಲೂ ನಿಮ್ದಾಗಿರಕ್ ಬಿಡ್ನಿಲ್ಲ. ಎಷ್ಟು ಹೊಟ್ಟೆ ಉರ್ಸ್ತಾ ಗೊತ್ತಾಸಿದ ನಿನ್ಗೆ? ಹುಸಿ ಹೊಟ್ಟೆ ಉರ್ಸ್ನಿಲ್ಲ ನನಗೆ, ಇಲ್ಲ ನಾನೇ ಬರ್ತಿದೆ. ಉಣ್ಣಕ್ ಕೊಡ್ನಿಲ್ಲ, ತಿನ್ನಕ್ ಕೊಡ್ನಿಲ್ಲ, ಅನುಮಾನ ಪಟ್ಕೊಂಡ್ ಪಟ್ಕೊಂಡು ನಾನು ಇರೋದೇ ಬೇಡ ಸಾಯದ ಅನ್ನೋ ಪರಿಸ್ಥಿತಿ ತಂದ್ಬಿಟ್ಟಿದೆ. ಹೆಂಗೋ ಸದ್ಯಕ್ಕೆ ನಮ್ಮ ಅಪ್ಪ ಬಂದಿದ್ಗೆ ಕರ್ಕ ಬತ್ತು, ಇಲ್ಲ ಅಂದಿದ್ರೆ ಏನಾರು ಮಾಡ್ಕೊಂಡು ಸಾಯ್ಬೇಕಾಗಿತ್ತು ನಾನು. ಸಾಯ್ತಾ ಕೂತ್ಕೊಳ್ಳ ನಿವ್ನಿಗೋಸ್ಕರ. ಆ ನನ್ನ ಮಗನ್ನ ಸುಮ್ಮನೆ ನಾನು ಸುಮ್ಮನೆ ಇರಕ್ಕಿಲ್ಲ, ಹೇಳ್ಬಿಡು ಅವ್ನಿಗೆ. ಇನ್ನೊಂದ್ಸತಿ ನಾನು ಸುದ್ದಿಗಿದ್ದಿಗೆ ಬಂದ್ರು ಮಾತ್ರ ನಾನು ಸುಮ್ಕೆ ಇರಕ್ಕಿಲ್ಲ ಅಂತ.
ಅಕ್ಕ ಅದೇನೋ ಒಂದ್ಸತಿ ಮಾತಾಡ್ಬೇಕಂತೆ, ಆಮೇಲೆ ನೀನು ಸುದ್ದಿ ಬರೋಕಿಲ್ವಂತೆ. ಒಂದೇ ಒಂದ್ಸತಿ ಮಾತಾಡ್ಬೇಕು ನಾನು, ಅವಳ ಬರೋಕೇಳು ಕೆರೆತಾಗ ಇರ್ತೀನಿ ಅಂತ ಅಂದ.
ಒಂದ್ಸತಿ ಅಲ್ಲ, ಒಂದ್ ಗಳಿಗೆ ನಾನು ಬರೋಕಿಲ್ಲ. ನನಗೆ ಅವ್ನು ಕೊಟ್ಟು ಮಾತಾಡಕ್ಕೆ ಇಷ್ಟ ಇಲ್ಲ ನನಗೆ. ಅವ್ನು ನಂಬ್ಕೊಂಡು ಬಂದಿದ್ಕೆ ಒಳ್ಳೆ ಬಹುಮಾನ ಕೊಟ್ಟ. ನನ್ಗೆ ಕಟ್ಕೊಂಡಿರೋ ಗಂಡನ ಬಿಟ್ಬಿಟ್ಟು, ಅಯ್ಯೋ ನನ್ನ ಪ್ರೀತಿನೇ ಮುಖ್ಯ, ಮದುವೆಕ್ಕಿಂತ ಮುಂಚೆ ಪ್ರೀತಿಸಿದ್ನಲ್ಲ ಅನ್ಕೊಂಡು ನಾನು ಬಂದಿದ್ಕೆ ಏನು ಬಹುಮಾನ ಕೊಟ್ಟ ಅವನು? ಒಂದು ದಿವಸ ಒಂದು ದಿವಸ ನೆಮ್ಮದಿ ಉಣ್ಣಕ್ ಬಿಡ್ನಿಲ್ಲ, ತಿನ್ನಕ್ ಬಿಡ್ನಿಲ್ಲ ನನ್ನ. ಬಸ್ಗೆ ಹೆಂಗ್ಸೋ ನನ್ನ ಕಾಣ್ದಂಗೆ ಅನುಮಾನ ಪಟ್ಕೊಂಡು ಮಾತಾಡ್ಬಾರ್ದು ಮಾತಾಡ ಮಾತಾಡ್ದ. ನಾನೇನು ಚಂಗ್ಲು ಬಿದ್ದೋಗಿದ್ನ? ಅವ್ನು ಇಷ್ಟಪಟ್ಟಿದ್ಕೊಂಡು ಹೋಗಿದ್ದು. ನಿನ್ನ ನೋಡ್ಕೊತೀನಿ, ಹಂಗೆ ನೋಡ್ಕೊತೀನಿ, ಹಿಂಗೆ ನೋಡ್ಕೊತೀನಿ ಅಂತ ಆಸೆ ಉಡ್ಸ್ಬಿಟ್ಟು ಕರ್ಕೊಂಡೋಗ್ಬಿಟ್ಟು ನನ್ನ ಜೀವವ ಜೀರಿಗೆ ಅರ್ದ್ಬಿಟ್ಟ. ನನ್ನ ಕಷ್ಟ ಎಷ್ಟಿತ್ತು ಅಂತ ನನಗೆ ಮಾತ್ರ ಗೊತ್ತು ಅನ್ಬೋಸ್ತೊಳಗೆ, ನಿನ್ಗೆಲ್ಲ ಏನು ಗೊತ್ತು? ನೋಡ್ಸಿದ ಒಳ್ಳೆ ಮಾತಲ್ಲ ಹೇಳ್ತಾನೆ. ಅವನೇನಾರು ನಾನು ಸುದ್ಗಿದ್ದಿಗೆ ಬಂದ್ಬಿಟ್ರು ಮಾತ್ರ ಅವ್ನು ಮಾತ್ರ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೋಬೇಡ ನೀನು. ಅವ್ನಿಗೆ ಹೋಗಿ ಹೇಳು, ನನಗೂ ಅವನಿಗೂ ಯಾವುದೇ ಸಂಬಂಧನೂ ಇಲ್ಲ, ನಾನು ಸುದ್ದಿಗೆ ಬಂದ್ರೆ ಮಾತ್ರ ಸುಮ್ಮನೆ ಇರಕ್ಕಿಲ್ವಂತೆ ಅಕ್ಕ ಅಂತ ಹೇಳು ಹೇಳ್ಸಿದ ನೀನು.
ಅಕ್ಕ ಸುಮ್ಮನೆ ಬಾ, ಒಂದು ಸರಿ ಉಚ್ಬಡಿ ಅದ, ಅದೇನೋ ಒಂದ್ಸತಿ ಮಾತಾಡ್ಬಿಟ್ಟು ಬರುವೆ ಬಕ್ಕ. ಕೆರೆ ಏರಿ ಮೇಲೆ ಕೂತವನೆ, ಬಟ್ಟೆ ತಗೊಂಡು ಬಕ್ಕ ನೀನು, ಭಾಳ ಪಾಪ್ತಿಲ್ಲ ನಾನು ಹುಚ್ಚುತ್ತಂಗಾರ್ತಾನೆ. ಆಮೇಲೆ ಆಮೇಲೆ ಹೆಚ್ಚು ಕಮ್ಮಿ ಮಾಡ್ರಿ ಏನಕ್ಕ ಮಾಡಿ ನೀನು ಬಕ್ಕ.
ಯಾಕನ್ಸಿದ ನಿನ್ಗೂ ಗೊತ್ತಾಗಕ್ಕಿಲ್ವಾ? ನಿನ್ಗೂ ಗೊತ್ತಾಗ್ಕಿಲ್ವ ಹೇಳು? ನೀನುವೇ ಅಕ್ಕ ತಂಗಿಯರ ಜೊತೆ ಹುಟ್ಟಿಲ್ವಾ ನೀನು? ತಿರ್ಗಿ ಹೇಳ್ದಷ್ಟು ತಿರ್ಗಿ ಹೆಚ್ಚು ಮಾಡ್ತಾ ಇದೆಯಲ್ಲ. ಈಗ ನಾನು ನನ್ನ ಗಂಡನ್ನು ಬಿಟ್ಬಿಟ್ಟು ಅವ್ನು ಕೊಟ್ಟು ಹೋದೆ ತಾನೆ, ಅರ್ಥ ತಕ್ಕನಾಗ ಅವ್ನು ನೋಡ್ಕಣ್ಣ. ಒಂದು ದಿವಸ ಉಣ್ಣಕ್ ಪುಣ್ಯ ತಿನ್ನಕ್ ಪುಣ್ಯ ನಾನು ಹೊಟ್ಟೆ ಉರ್ಸ್ ಮಠ ಕೊಡ್ತಾ. ತಿರ್ಗಾ ಹಿಂಗೆ ಆಡಿದ್ರೆ ಹೆಂಗೆ ಮಾಡೋಸಿದೆ? ತಿರ್ಗಾ ಏನು ಮಾಡೋದು ಹೇಳು? ನನ್ಗಂತೂ ಅವ್ನ ಸಹವಾಸ ಬೇಡ ಕಣಪ್ಪ. ನನ್ನ ಪಡ್ ನಾನು ಇರ್ತೀನಿ, ಅವ್ನ ಪಡ್ಗ ಅವ್ನು ಇರಲಿ ಅಷ್ಟೇ. ಹೋಗಿ ಹೇಳು ಅವಳು ಬರೋಕಿಲ್ಲ ಅಂದ್ಲು ಅಂತ.
ಅಲ್ಲ ಕನಕ, ನಿನಗೆ ಗೊತ್ತಲ್ವಕ್ಕ ಅವನು ಭಾಳ ತಲೆ ತಲೆ ಕೆಡ್ಸ್ಕೊಬಿಟ್ಟೆ ನಾನು. ಅವ್ರ ಅತ್ತೆ ಮಗಳನ್ನ ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು ಹೋಗಿದ್ನ, ಅದೇ ಬಂದ್ಬಿಟ್ಟಿದ್ನಲ್ಲ ಹದಿನೈದು ದಿವಸ ಬಿಟ್ಟು ಅವನು ಊರಿಗೆ ಬಂದಿತ್ತಿಲ್ಲ, ಅವ್ರ ಅತ್ತೆ ಮನೆಗೆ ಹೋಗಿದ್ದ. ಅಲ್ಲಿ ಅವರು ಎಲ್ಲರಿಗೂ ಅದು ಹೆಂಗೋ ವಿಷಯ ತಿಳ್ಕೊಬಿಟ್ಟು ಜನಗಳದು ಯಾರು ಹೇಳಿದ್ರು ಕಣೆ, ಹಿಂಗೆ ಮದುವೆ ಆಗೋಣ ಅವನು, ಮದುವೆ ಆಗಿರೋಳನ್ನ ಮದುವೆ ಆಗೋಣ ಅಂತ ಯಾರೋ ಹೇಳ್ಬಿಟ್ಟು ನಾವು ಮಾಡೋಕ್ಕಿಲ್ಲ ಅಂದ್ರಂತೆ. ಅದಕ್ಕೆ ಈಗ ಸೊಸಿಲನ್ನ ಹೆಚ್ಚು ನೋಡ್ಕೊತೀನಿ ಅಂದ್ಬಿಟ್ಟು ಹಂಗಂತಿದ್ದ. ಬಕ್ಕ ಸುಮ್ಮನೆ, ಈಗ ನಿನ್ನ ಗಂಡ ನಿನ್ನ ಜೊತಿದ್ದಾನ ಹೇಳು, ಬಾ ಸುಮ್ಮನೆ ನೀನು.
ಅವನ ಜೊತೆ ನಾನು ಇನ್ನೊಂದು ಸತ್ರು ಹೋಯ್ಕಿಲ್ಲ ನಾನು. ಅವ್ನಿಗೆ ಹೇಳ್ಬಿಡು ಒಳ್ಳೆ ಮಾತಲ್ಲಿ, ನಾನು ಸುದ್ದಿಗಿದ್ದಿ ಬಂದ್ಬಿಟ್ರೆ ಮಾತ್ರ ನಾನು ಮಾತ್ರ ರಣ ಚಂಡಿ ಆಗ್ಬೇಕಾಯ್ತದೆ. ಒಳ್ಳೆ ಮಾತಲ್ಲಿ ಹೇಳ್ತಾನೆ, ನಾನು ಹೇಳ್ದಂಗೆ ಸುಮ್ಮನೆ ಇದ್ರು ಸರಿ ಅವನು. ಏನಾರ ನಾ ಸುದ್ದಿ ಗಿದ್ದಿಗೆ ಬಂದ್ಬಿಟ್ರೆ ಮಾತ್ರ ನಾನು ಮನ್ಸೇನೇ ಆಗಿರಕ್ಕಿಲ್ಲ ಅಂತ ಹೇಳ್ಬಿಡು ಅವ್ನಿಗೆ. ಇನ್ನೊಂದ್ಸತಿ ನಾನು ಸುದ್ದಿಗೆ ಬಂದ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ ಅವನಿಗೆ.
ನನ್ಗೆ ಅಣ್ಣಂಗೆ ಮೋಸ ಮಾಡ್ಬಿಟ್ಟು ಹೋಗಿದ್ಕೆ ಬಹುಮಾನ ಕೊಟ್ನಲ್ಲ. ಒಂದ್ ದಿವಸ ತಿನ್ನಕ್ ಉಣ್ಣಕ್ ನೆಮ್ಮದಿ ಕೊಡ್ನಿಲ್ಲ. ಕೂತ್ಕೊಂಡ್ರು ತಪ್ಪು, ನಿಂತ್ಕೊಂಡ್ರು ತಪ್ಪು, ಅವ್ರು ಕೊಟ್ಟು ಮಾತಾಡ್ರು ತಪ್ಪು. ಹೆಂಗೆ ಹೆಂಗೆ ಹೊಟ್ಟೆ ಉರ್ಸ್ತಾ ಗೊತ್ತಾ ಸಿದ್ದ ನಿನಗೆ? ಹಾಂ, ಗೊತ್ತಾ ಹೇಳು? ನನ್ನ ಕಷ್ಟ ಎಷ್ಟಾಗಿತ್ತು ಗೊತ್ತಾ? ನೀನು ಅರ್ಥ ಮಾಡ್ಕಪ್ಪ. ನೀನು ಯಾಕೆ ತಂಗಿಯರ್ ಕೊಟ್ಟು ಹುಟ್ಟಿದೀಯ ನೀನು? ಅವ್ನ ಮಾತು ಕಟ್ಕೊಂಡು ಕಟ್ಕೊಂಡು ಹಿಂಗೆ ಕರೆಗೆ ಬರಬೇಡ. ನಮ್ಮ ಅತ್ತೆ ನಮ್ಮ ಮಾವನ ನೋಡಿದ್ರೆ ನನ್ನ ಪರಿಸ್ಥಿತಿ ಏನದದು ಏನದದ್ದು ಹೇಳು. ನಾನು ಭಾಳ ರೋಸ್ ಹಿಡ್ದೋಗಿನಿ. ಒಂದ್ಸಲ ತಪ್ಪು ಮಾಡಿ ಈಗ ನಳ್ಳಿರೋ ಸಾಕು ನಾನು. ಇನ್ನು ಯಾವತ್ತದ ತಪ್ಪು ಮಾಡಕ್ಕಿಲ್ಲ ನಾನು. ಅವನೇನು ನಾನು ಸುದ್ದಿ ಬಂದ್ಬಿಟ್ರು ಮಾತ್ರ ನಾನು ಮುಂಚೆ ಆಗಿರಕ್ಕಿಲ್ಲ ಮಾತ್ರ ಹೇಳ್ಬಿಡು. ಅವಳ ಪಡ್ಗಳು ಇರಲಿ, ನಿನ್ನ ಪಡ ನೀನು ಇರುವತ್ತೆ ಹೇಳ್ ಮಗ ನೀನು.
ನಾನು ಆರಿ ಹೇಳ್ದೆ, ನಿನ್ನೆ ಯಾವಾಗ ನೋಡ್ಕೊಳ್ದಾನೆ ಬಿಟ್ಟು ನೀನು ನಿನ್ನೆ ಯಾವಾಗ ನೋಡ್ಕೊಂಡಿದ್ರೆ ಅಕ್ಕ ಯಾಕತ್ತಿತ್ತು, ನೀನು ಬುದ್ಧಿ ಇಲ್ಲಕತ್ತೆ ನಿನಗೆ. ಈಗ ಹೆಂಗೋ ಅವಳು ಪಡ್ಗಳು ಅವಳು ಗಂಡ ಮನೆ ಅವಳೆ, ನೀನು ಸುಮ್ಮನೆ ಇರೋದ್ಕಲ್ಲಿ ನೀನು ಅಂತ ನಾನು ಹಂಗಂದೆ. ಹಂಗಂದಿದ್ಕೆ ಇಲ್ಲ ಇಲ್ಲ ಅವಳು ಬಿಟ್ಟು ನಂಗೆ ಇರೋಕ್ಕಾಯ್ತಿಲ್ಲ, ಏನೋ ನಾನು ತಪ್ಪು ಮಾಡ್ಬಿಡ್ದಾಗಿತ್ತು ಮಾಡಿಬಿಟ್ಟೆ, ಭಾಳ ಬೇಜಾರಾಯ್ತು ನನಗೆ, ಅವಳಿಗೆ ಭಾಳ ಕಿರುಕುಳ ಕೊಟ್ಬಿಟ್ಟೆ, ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ, ಅವಳು ಹೊಟ್ಟೆಲಿ ನನ್ನ ಮಗದೇ, ನನ್ನ ಮಗಿಗೋಸ್ಕರ ನಾನು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ನಾನು ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋದೆ ಕನ್ಸಿದ್ದ, ಅವಳನ್ನ ಇನ್ಮೇಲೆ ಚೆನ್ನಾಗಿ ನೋಡ್ಕೊತೀನಿ ಅಂತ ಎಲ್ಲ ಅಂತಿದ್ದ. ನಾನು ಇದ್ದಾಗ ನೋಡ್ಕೊಳ್ದಾನೆ ಈಗ ಇಲ್ದೋದಾಗ ಏನು ನೋಡ್ಕೊಂಡು ನೀನು, ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ನೀನು ಅಂದ್ಬಿಟ್ಟು ಹಂಗಂದೆ. ಇಲ್ಲ ಇಲ್ಲ ಕತೆ ಹೋಗ್ಬಿಟ್ಟು ಕರ್ದುಟ್ ಬರೋಗು ಕೆರೆ ಬಿಡ್ತೀನಿ, ಅವಳು ಬರ್ನೇಬೇಕು, ಅವಳು ಬರ್ದವ್ರು ಮಾತ್ರ ನಾನು ಸುಮ್ಮನೆ ಇರೋಕ್ಕಿಲ್ಲ ಅಂತ ಏನೇನೋ ಅಂತಿದ್ದ. ಒಂದು ಸತಿ ಬಂದ್ಬಿಡು, ಒಂದು ಸತಿ ಬಂದು ಮಾತಾಡಕ ನೀನು, ಆಮೇಲೆ ಹೆಂಗಾರೆ ಅಲ್ಲಿ ನಿನಗೆ.
ನೋಡ್ಸಿದ್ದ ಯಾರು ಹೇಳಿದ್ರು ಕೇಳಕ್ಕಿಲ್ಲ ನಾನು. ನಾನಂತೂ ಬರಕಿಲ್ಲ ಕಾಣಿಸಿದ್ದ, ನಾನಂತೂ ಬರಕಿಲ್ಲ. ಸುಮ್ಮನೆ ಬರುವಂತ ಮಾಡ್ಬೇಡ ನೀನು. ನನ್ಗೆ ಇಷ್ಟ ಇಲ್ಲ ನನಗೆ, ನಾನು ಬರಕಿಲ್ಲ ಅಷ್ಟೇ.
ಸರಿ ಬಿಡಕ್ಕ, ನಿನ್ನಿಷ್ಟ, ಹೋಗಿ ಹೇಳ್ತೀನಿ ಬರೋಕಿಲ್ಲ ಅಂತ ಅಕ್ಕ ಅಂತ ಹೇಳ್ತೀನಿ ಬಿಡು.
ನೋಡ್ಸಿದ್ದ ನಿಂದ ಅಮ್ಮಯ್ಯ ನೀನು ನಿಮ್ಮ ಅಕ್ಕಂಗಿರಂಗೆ ಅನ್ಕೊಂಡು ಅವನಿಗೋಸಿ ತಿಳುವಳಿಕೆ ಹೇಳು. ಅವಳು ಸುದ್ದಿಗೆ ಹೋಗ್ಬೇಡ, ಅವಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹೇಳು ಮಗ.
ಆಯ್ತು ಆಯ್ತು ಹೇಳ್ತೀನಿ ಬಿಡಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.